Ice cube tricks. ಬೇಸಿಗೆಯಲ್ಲಿ ಮುಖದ ಚರ್ಮ ಡ್ರೈ ಆಗದೆ ಕಾಂತಿಯುತವಾಗಿರಿಸಲು ಐಸ್ ಕ್ಯೂಬ್ ತಂತ್ರಗಳು. ಹಾಲು ಮತ್ತು ಜೇನುತುಪ್ಪದ ಐಸ್ ಕ್ಯೂಬ್ಗಳು. ಹಾಲಿಗೆ 1 ಟೀ ಚಮಚ ಜೇನುತುಪ್ಪ ಬೆರೆಸಿ ಫ್ರಿಜ್ ಮಾಡಿ. ಹಾಲಿನಲ್ಲಿರುವ ಲ್ಯಾಕ್ಟಿಕ್ ಆಮ್ಲವು ಚರ್ಮವನ್ನು ಹೊಳಪುಗೊಳಿಸುತ್ತದೆ ಮತ್ತು ಜೇನುತುಪ್ಪವು ತೇವಾಂಶ ನೀಡುತ್ತದೆ. Aloe vera ice cubes. Fridge ಮಾಡುವ ಮೊದಲು ಅಲೋವೆರಾ ಜೆಲ್ಲನ್ನು ನೀರು ಅಥವಾ ಸೌತೆಕಾಯಿ ರಸದೊಂದಿಗೆ ಬೆರೆಸಿ. ಇದು ಬಿಸಿಲಿನ ಬೇಗೆಯನ್ನು ಶಮನಗೊಳಿಸುತ್ತದೆ, ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು ಚರ್ಮವನ್ನು ದೃಢಗೊಳಿಸುತ್ತದೆ. Rose water ice cubes. ತಂಪಾಗಿಸುವ toner ಪರಿಣಾಮಕ್ಕಾಗಿ ಶುದ್ಧ ರೋಸ್ ವಾಟರ್ ಅನ್ನು ಫ್ರಿಜ್ ಮಾಡಿ. ಇದು ಚರ್ಮವನ್ನು ಹೊಳಪುಗೊಳಿಸುತ್ತದೆ, ಕೆಂಪು ಬಣ್ಣವನ್ನು ಕಡಿಮೆ ಮಾಡುತ್ತದೆ ಮತ್ತು ತಾಜಾತನವನ್ನು ನೀಡುತ್ತದೆ. ಗ್ರೀನ್ ಟೀ ಐಸ್ ಕ್ಯೂಬ್ಸ್ಗಳು. ಗ್ರೀನ್ ಟೀ ತಯಾರಿಸಿ ತಣ್ಣಗಾಗಲು ಬಿಡಿ ಮತ್ತು ಐಸ್ ಟ್ರೇನಲ್ಲಿ ಫ್ರಿಜ್ ಮಾಡಿ. ಇದು ಉರಿಯೂತವನ್ನು ಕಡಿಮೆ ಮಾಡಲು, ಚರ್ಮವನ್ನು ಬಿಗಿಗೊಳಿಸಲು ಮತ್ತು ಸ್ವತಂತ್ರ ರಾಡಿಕಲ್ಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಕಾಫಿ ಐಸ್ ಕ್ಯೂಬ್ಗಳು. ಕಪ್ಪು ಕಾಫಿ ಅಥವಾ ಕಾಫಿ ಪುಡಿಯನ್ನು ನೀರಿನಲ್ಲಿ ಬೆರೆಸಿ ಫ್ರಿಜ್ ಮಾಡಿ, ನಂತರ ಮುಖಕ್ಕೆ ಹಚ್ಚಿಕೊಳ್ಳಿ. ಇದು ಕಣ್ಣುಗಳ ಕೆಳಗಿರುವ ಚೀಲಗಳನ್ನು ತೆಗೆದುಹಾಕಲು ಮತ್ತು ಚರ್ಮವನ್ನು ಬಿಗಿಗೊಳಿಸಲು ಈ ಕಾಫಿ ಐಸ್ ಕ್ಯೂಬ್ ಸಹಾಯ ಮಾಡುತ್ತದೆ. ಲಿಂಬೆ ಮತ್ತು ಅರಿಶಿನ ಐಸ್ ಕ್ಯೂಬ್ಗಳು. ತಾಜಾ ಲಿಂಬೆ ರಸವನ್ನು ಒಂದು ಚಿಟಿಕೆ ಅರಿಶಿಣದೊಂದಿಗೆ ಬೆರೆಸಿ ಫ್ರಿಜ್ ಮಾಡಿ. ಇದನ್ನು ಮುಖಕ್ಕೆ ಹಚ್ಚುವುದರಿಂದ ಮಂದ ಚರ್ಮವನ್ನು ಹೊಳಪುಗೊಳಿಸುತ್ತದೆ ಮತ್ತು ಚರ್ಮದ ಬಣ್ಣವನ್ನು ಸಮಗೊಳಿಸುತ್ತದೆ. ಆದರೆ ಮಿತವಾಗಿ ಬಳಸಿ. ಪುದೀನ ಮತ್ತು ತುಳಸಿ ಐಸ್ ಕ್ಯೂಬ್ಗಳು. ಪುದೀನ ಮತ್ತು ತುಳಸಿ ಎಲೆಗಳನ್ನು ಘನೀಕರಿಸುವ ಮೊದಲು ನೀರಿನೊಂದಿಗೆ ಮಿಶ್ರಣ ಮಾಡಿ, ನಂತರ ಫ್ರಿಜ್ನಲ್ಲಿ ಇಟ್ಟುಕೊಂಡು ಐಸ್ ಕ್ಯೂಬ್ ಮಾಡಿಕೊಂಡು ಮುಖಕ್ಕೆ ಹಚ್ಚಿಕೊಳ್ಳಿ. ಇದು ರಿಫ್ರೆಶ್ ಮಾಡುತ್ತದೆ, ಎಣ್ಣೆ ಅಂಶವನ್ನು ನಿಯಂತ್ರಿಸುತ್ತದೆ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿದೆ. ಕಲ್ಲಂಗಡಿ ಐಸ್ ಕ್ಯೂಬ್ಸ್. ಕಲ್ಲಂಗಡಿ ರಸವನ್ನು ಫ್ರಿಜ್ ಮಾಡಿ, ನಂತರ ಮುಖಕ್ಕೆ ಹಚ್ಚಿಕೊಳ್ಳಿ. 15 ನಿಮಿಷಗಳ ನಂತರ ಮುಖ ತೊಳೆದುಕೊಳ್ಳಿ. ಇದು ಉತ್ಕರ್ಷಣ ನಿರೋಧಕಗಳು, ಹೈಡ್ರೇಟ್ಗಳಿಂದ ಸಮೃದ್ಧವಾಗಿದೆ ಮತ್ತು ನೈಸರ್ಗಿಕ ಹೊಳಪನ್ನು ನೀಡುತ್ತದೆ. ಸೌತೆಕಾಯಿ ಐಸ್ ಕ್ಯೂಬ್ಸ್. ಸೌತೆಕಾಯಿ ರಸವನ್ನು ಮಿಶ್ರಣ ಮಾಡಿ ಫ್ರಿಜ್ ಮಾಡಿ, ನಂತರ ಮುಖಕ್ಕೆ ಹಚ್ಚಿಕೊಳ್ಳಿ. ಇದು ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ, ಊತವನ್ನು ಕಡಿಮೆ ಮಾಡುತ್ತದೆ ಮತ್ತು ಕಿರಿಕಿರಿಯುಂಟು ಮಾಡುವ ಚರ್ಮವನ್ನು ಶಮನಗೊಳಿಸುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ kannada usefull info channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.